ನಿನ್ನೆ ಕಾಕತಿ ಪೊಲೀಸ್ ಠಾಣೆಯಲ್ಲಿ ಒಂದು ಮರ್ಡರ್ ಕೇಸ್ ದಾಖಲಾಗಿದೆ. ಈ ಘಟನೆ ಬೊಡಕನಟ್ಟಿ ಗ್ರಾಮದಲ್ಲಿ ಆಗಿದೆ. ರಾತ್ರಿ 12:30 ಸುಮಾರು ಈ ಊರ ಪಕ್ಕದಲ್ಲಿ ಇನ್ನೊಂದು ಊರಲ್ಲಿ ಒಂದು ಜಾತ್ರೆ ನಡ್ತಾ ಇತ್ತು. ಆ ಜಾತ್ರೆಯಿಂದ ಕೆಲವು ಹುಡುಗರು ವಾಪಸ್ ಹೋಗುವಾಗ ಇಲ್ಲಿ ಬೊಡಕನಟ್ಟಿನಲ್ಲಿ ಮೃತರು ಶ್ರೀ ಯಲ್ಲಪ್ಪ ದುರ್ಗಪ್ಪ ನಾಯ್ಕ್ ಇವರ ಅಂಗಡಿಗೆ ಹೋಗಿ ಸಿಗರೇಟ್ ಮತ್ತು ನೀರು ಕೇಳಿದರು. ಅವರು ಆ ಪೂರೈಸಿದ ಮೇಲೆ ದುಡ್ಡು ಕೇಳಿದಾಗ ಮಾತಕ್ಕೆ ಮಾತಾಯಿತು ಮತ್ತು ಈ ಆರೋಪಿ ಇದರಲ್ಲಿ ಅವರ ಮೇಲೆ ಕೈ ಮತ್ತು ಕಾಲಿಂದ ಅಸಾಲ್ಟ್ ಮಾಡಿದ್ದಾರೆ. ಅದು ಕೇಳಿಕೊಂಡು ಅವರ ಪರಿವಾರದವರು ಮತ್ತು ಅಕ್ಕಪಕ್ಕದವರು ಕೂಡ ಓಡಿ ಬಂದರು ಮತ್ತು ಇವರಿಗೆ ಬಿಡಿಸಿದರು. ಆವಾಗ ಎಲ್ಲ ಆರೋಪಿಗಳು ಓಡಿದ್ದಾರೆ ಅಲ್ಲಿಂದ. ಆದರೆ ಇವರು ಯಲ್ಲಪ್ಪ ಅವರು ನೋವು ಆಗ್ತಾಯಿದೆ, ಹೊಟ್ಟೆನಲ್ಲಿ ನೋವು ಆಗ್ತಾಯಿದೆ ಅಂತ ಹೇಳಿದ್ದಾರೆ. ಅವರಿಗೆ ಹಾಸ್ಪಿಟಲ್ಗೆ ಕರ್ಕೊಂಡು ತೋರಿಸಿದಾಗ ಮತ್ತು ಕೇಲಿಗೆ ಶಿಫ್ಟ್ ಮಾಡಿದ್ದಾರೆ. ಸುಮಾರು 4 ಗಂಟೆಗೆ ಬೆಳಿಗ್ಗೆ ಅವರು ಮೃತಾಗಿದ್ದಾರೆ ಅಂತ ಕೇಲಿನಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ 4 ಆರೋಪಿ ಇಮಿಡಿಯೇಟ್ಲಿ ನಮ್ಮ ಕಾಕತಿ ಪೊಲೀಸ್ ತಂಡ ಇನ್ಸ್ಪೆಕ್ಟರ್ ಸುರೇಶ್ ಸಿಂಗಿ ಮತ್ತು PSI Manjunath ಮತ್ತು ನಮ್ಮ ಕ್ರೈಮ್ ಟೀಮ್ 4 ಸಸ್ಪೆಕ್ಟ್ಸ್ಗೆ ವಿದಿನ್ 10 ಅವರ್ಸ್ ಅವರಿಗೆ ಸೆಕ್ಯೂರ್ ಮಾಡಿದ್ದಾರೆ. ಅವರು ಶ್ರೀಧರ್ ಪಾಟೀಲ್, ನಿಖಿಲ್ ಚೌಗುಲೆ, ವಿವೇಕ್ ಚೌಗುಲೆ, ಈ ಹೆಸರು FIRನಲ್ಲಿದೆ. ಇನ್ನೊಬ್ಬ ಈ ಎಲ್ಲ ಕಡೋಲಿ ವಿಲೇಜ್ದು ಹುಡುಗರು ಇವರು. ಮತ್ತು ಈ ಕೇಸ್ನಲ್ಲಿ Prevention of Atrocity Act ಇರುವುದರಿಂದ ಈ ಕೇಸ್ ವರ್ಗಾವಣೆ DCRE police ಸ್ಟೇಷನ್ಗೆ ಮಾಡಲಾಗಿದೆ. ರೈಟ್.
ಏನು ಹಳೆ ದ್ವೇಷದು ಏನು ಇರಲಿಲ್ಲ ಅಲ್ಲ ಹೆಚ್ಚು ಮಾರ?
ಅದು ಈಗ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗ್ತದೆ. ಬಟ್ ಇವರು ಬಹುಶಃ ಟೈಟ್ ಇರ್ಬೋದು.
ಅಂದ್ರೆ ರಾತ್ರಿ ಅಂದ್ರೆ ಎಷ್ಟು ಗಂಟೆ?
12 ಗಂಟೆ, 12:30ಗೆ.
ಸರ್, ಏನೋ ಗಾಂಜಾ ಗಾಂಜಾ ಏನು?
ಹಾಂ, ಅದು ಎಲ್ಲ ನಾವು ಬ್ಲಡ್ ಟೆಸ್ಟ್ ವಗೇರ ತಗೊಳ್ತೀವಿ ಅರೆಸ್ಟ್ ಮಾಡಿದ ಮೇಲೆ, ಅದು ಅದರಲ್ಲಿ ಗೊತ್ತಾಗ್ತದೆ. ಈಗ ಕ್ಯಾಂಪ್ ಪೊಲೀಸ್ ಸ್ಟೇಷನ್ದು ಸ್ಟ್ಯಾಬಿಂಗ್ ದಿನಾಂಕ 3 ಫೆಬ್ರವರಿರಂದು 8:30 ಗಂಟೆ ಸುಮಾರು ಬಿ ಶಂಕರಾನಂದ ಸ್ಟ್ಯಾಚ್ಯೂ ಎದುರುಗಡೆ ಒಂದು ಟ್ರಕ್ ಮೇಲೆ ಕಲ್ಲು ಹಾಕ್ಕೊಂಡು ಅದರದ್ದು ಗಾಜ್ ಬ್ರೇಕ್ ಮಾಡಿ ಕೆಲವು ಜನ ಆ ಡ್ರೈವರ್ ಅಯಾಜ್ ಅಕ್ಬರ್ ಸವನೂರ್ ಅವ್ರ ಮೇಲೆ ಅಸಾಲ್ಟ್ ಮಾಡಿದರೆ, ಅವ್ರಿಗೆ ಚಾಕುವಿಂದ ಅವರ ಥಾಯ್ಗೆ ಅಟ್ಯಾಕ್ ಮಾಡಿದ್ದಾರೆ ಮತ್ತು ಒಂದು ಕಿವಿ ಹತ್ತಿರ ಕೂಡ ಒಂದು ಅಸಾಲ್ಟ್ ಆಗಿದೆ. ಈ ಪ್ರಕರಣದ ತಕ್ಷಣವೇ ಆ ದಿನ ರಾತ್ರಿ FIR ಮಾಡಲಾಗಿತ್ತು. 3ನೇ ತಾರೀಕು ರಾತ್ರಿ ಕ್ಯಾಂಪ್ ಪೊಲೀಸ್ ಸ್ಟೇಷನ್ನಲ್ಲಿ.
ಈ ಘಟನೆ ಏನಿದೆ ಅಂದರೆ, ಈ ಟ್ರಕ್ ಡ್ರೈವರ್ ಸಿನ್ನೋಳಿಯಿಂದ ಬೆಳಗಾವ್ ಕಡೆ ಬರ್ತಾಯಿದ್ರು. ರಾತ್ರಿ ಸುಮಾರು 8 ಗಂಟೆ ಸುಮಾರು ಸೋನ್ವಾಲ್ಕರ್ ವೈನ್ ಅಂಗಡಿ ಹತ್ತಿರ ಒಂದು ಸ್ಪೀಡ್ ಬ್ರೇಕರ್ ಇದೆ. ಅಲ್ಲಿ ಅವರು ಸ್ಪೀಡ್ ಬ್ರೇಕರ್ ಹಾಕಿದಾಗ ಗಾಡಿ ಎಂಪ್ಟಿ ಇತ್ತು, ಅದು ದೊಡ್ಡದು ದನಿ ಆಯಿತು. ಅದರಿಂದ ಅಲ್ಲಿ ಈ ಮೂರು ಆರೋಪಿಗಳು ಅಲ್ಲೇ ಸ್ಪೀಡ್ ಬ್ರೇಕರ್ ಹತ್ತಿರನೇ ಇತ್ತು. ಸೊ ಆ ದನಿಯಿಂದ ಅವರು ಇವರ ಡ್ರೈವರ್ ಮೇಲೆ ಇವರದ್ದು ಜಗಳ ಆಯಿತು, ಕಿ ನಮಗೆ ಸಾಯಿಸ್ತೀಯಾ ಅಂತ. ಆವಾಗ ಇವರು ಮಾತಾಡಿಕೊಂಡು ಟ್ರಕ್ ಓಡೋಗಿದ್ದಾರೆ, ಮುಂದೆ ಹೋಗಿದ್ದಾರೆ. ಈ ಮೂರು ಆರೋಪಿ ಇದರಲ್ಲಿ ಇದ್ದಾರೆ. ಅವರು ಒಂದು ಸ್ಕೂಟಿ ತಗೊಂಡು ಅವರಿಗೆ ಬೆನ್ನು ಹತ್ತಿದ್ದಾರೆ, ಈ ಅಯಾಜ್ ಅವರಿಗೆ. ಅವರು ನಿಂತಿಲ್ಲ ಅಂದರೆ ಅವರು ಅವರಿಗೆ ಓವರ್ಟೇಕ್ ಮಾಡ್ಕೊಂಡು ಮುಂದೆ ಹೋಗಿದ್ದಾರೆ. ಈ ಬಿ ಶಂಕರಾನಂದ ಅವರ ಸ್ಟ್ಯಾಚು ಎದುರುಗಡೆ ಆ ಟ್ರಕ್ ನಿಲ್ಲಿಸ್ಲಿಕ್ಕೆ ಅವರು ಒಂದು ಕಲ್ಲು ಹಾಕಿದ್ದಾರೆ ಅವ್ರ ಫ್ರಂಟ್ ಗ್ಲಾಸ್ ಮೇಲೆ. ಅದರಿಂದ ಅವ್ರದ್ದು ಕಂಟ್ರೋಲ್ ಹೋಗಿ ಅವರು ಅಲ್ಲಿ ಒಂದು ಕಾರ್ ನಿಂತಿತ್ತು, ಆ ಕಾರ್ಗೆ ಡಿಕ್ಕಿ ಮಾಡಿದ್ದಾರೆ. ಸೊ ಟ್ರಕ್ ನಿಂತಿದ ಮೇಲೆ ಈ ಮೂರು ಮಂದಿ, ಈ ಅಥರ್ವ ಡ್ರೈವರ್ ಸೈಡಿಂದ ಬಂದು ಅವರಿಗೆ ಚಾಕುವಿಂದ ಅಸಾಲ್ಟ್ ಮಾಡಿದ್ದಾನೆ. ಇವನು ಪ್ರಶಾಂತ್ ನಾಗೇಶ್ ಡಾಂಗೆ ಅವನು ಲೆಫ್ಟ್ ಸೈಡಿಂದ ಬಂದು ಅವರಿಗೆ ಕೈಯಿಂದ ಅಸಾಲ್ಟ್ ಮಾಡಿದ್ದಾನೆ. ಮತ್ತು ಇವನು ನೀಲಕಂಠ ದುಂಡಪ್ಪ ಅಂತ ಮೂರನೇ ಆರೋಪಿ, ಇವನು ಸ್ಕೂಟಿ, ಇವೊಂದೇ ಸ್ಕೂಟಿ ಇತ್ತು. He was a part of the people attacking on the truck. ಅಲ್ಲಿ ಕೆಲವು ಜನ ಆಕ್ಸಿಡೆಂಟ್ ಆಯಿತು ಅಂದ್ರೆ ಆ ಟ್ರಕ್ ಮೇಲೆ ಕೂಡ ಸೇರಿದರು. ಸೊ ಈ ಥರ ಸ್ವಲ್ಪ ಗೊಂದಲ ನಿರ್ಮಾಣ ಆಗಿತ್ತು. 24 ಗಂಟೆ ಒಳಗಡೆ ನಮ್ಮ ಅಧಿಕಾರಿಗಳು PI camp Shri Anand ಮತ್ತು PI CCB Shri Nandish ಮತ್ತು ಅವರ ತಂಡ ಈ ಮೂರು ಆರೋಪಿಗಳನ್ನು ದಸ್ತಗಿರಿ ಮಾಡಲು ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಸಾಕಷ್ಟು ಡಿಜಿಟಲ್ ಎವಿಡೆನ್ಸ್ ಕೂಡ ಕಲೆಕ್ಟ್ ಮಾಡಲಾಗಿದೆ. ಈ ಎಲ್ಲ ಪ್ರಕ್ರಿಯೆ ಮಾಡಿಕೊಂಡು ಈ ನಾವು ನ್ಯಾಯಾಂಗ ಬಂಧನಕ್ಕೆ ಈ ಆರೋಪಿಗಳಿಗೆ ನಾವು ಕಳಿಸ್ತೇವೆ.
ಈ ಗುಜರಾತಿಂದ ಲಾರಿ ಬಂದಿತ್ತು.
ಹೌದು, ಅದು ಲಾಂಗ್, ಅದು ಇದು ಡೆಲಿವರಿ ಒಂದು ಯಡಿಯೂರಪ್ಪ ರೋಡಲ್ಲಿ ಡೆಲಿವರಿ ಮಾಡಿದ್ದಾರೆ ಮತ್ತು ಸ್ವಲ್ಪ ಕಬ್ಬಿಂದು ಕೂಡ ಡೆಲಿವರಿ ಇತ್ತು, ಅದು ಶಿನ್ನೋಳಿಗೆ ಕೊಟ್ಟು ಬಂದಿದ್ದಾರೆ ಅವರು.
ಇವ್ರೇನೋ ಚೇಂಜ್ ಮಾಡಿದ್ರು ಸರ್.
ಹಾಂ,
ಈ ಆರೋಪಿಗಳು ಅವ್ರನ್ನ ಚೇಂಜ್ ಮಾಡಿ ಟ್ರಕ್ ಮೇಲೆ ಬಂದ್ರು.
ಅಲ್ಲಿ ಸೋನ್ವಾಲ್ಕರ್ ವೈನ್ ಹತ್ತಿರ ಈ ಬ್ರೇಕಿಂದ ಅವ್ರದ್ದು ಜಗಳ ಆಯಿತು, ಅಲ್ಲಿಂದ ಚೇಂಜ್ ಮಾಡಿಕೊಂಡು ಇಲ್ಲಿ ಬಂದಿದ್ದಾರೆ.
ಆಮೇಲೆ ಇದು ಕ್ಲಬ್ ರೋಡ್ ಒಳಗೆ ಸರ್, ಈ ಕ್ಯಾಂಪ್ ಪೊಲೀಸರು, ಬೀಟ್ ಪೊಲೀಸರು ಸರಿಯಾಗಿ ಎದುರು ಮಾಡಲ್ಲ ಸರ್. ಅಲ್ಲಿ ಒಂದು ಎರಡು ಶಾಪ್ ಅದಾವ, ಒಂದು ಶಾಪ್ ಅದಾವ ಸರ್.
ಓಕೆ,
ಹಬ್ಬ ಹೋಟೆಲ್, ಆಮೇಲೆ ಅಲ್ಲಿ ಇದೆ ಸರ್, ಪೆಟ್ರೋಲ್ ಪಂಪ್ ಹಿಂದೆ. ಮೊಬೈಲ್ ಕಳ್ತನ ಜಾಸ್ತಿ ಆಕವ್ ಸರ್. ಹಿಂಗೆ ನಡ್ಕೊಂತ ಹೊಂಟೋಗಿ ಮೊಬೈಲ್ ತುಡು ಮಾಡ್ಕೊಂಡು ಹೋಗ್ತಾರೆ ಸರ್.
ಯಾವ ಶಾಪ್ ಅದು?
ಅದು ಇದು ಹಾಂ.
ದಟ್ ನಮಗೆ ವಾಟ್ಸಪ್ ಮಾಡ್ತೀರಾ? Will take care sir. So ಈ ಪ್ರಕರಣದ ಮೂರು ಆರೋಪಿ ಅಥರ್ವ ಗುಂಡು ಉಸುಲ್ಕರ್ 20 ವರ್ಷ, ಪ್ರಶಾಂತ್ ನಾಗೇಶ್ ಡಾಂಗೆ 38 ವರ್ಷ ಮತ್ತು ನೀಲಕಂಠ ದುಂಡಪ್ಪ ಮುರುಗೋಡ್ 19 ವರ್ಷ. ಈ ಮೂರು ಆರೋಪಿ ದಸ್ತಗಿರಿ ಆಗಿದ್ದಾರೆ. ಈ ಇಬ್ಬರು ಇದರಲ್ಲಿ ಹಿಂಡಲ್ಕ ವಾಸಿ ಇದ್ದಾರೆ, ಒಬ್ಬ ಗಾಂಧಿನಗರ್ ವಾಸಿ ಇದ್ದಾರೆ.
ಈಗ ಬೆಳಗಾವಿ ಸಿಟಿಯಲ್ಲಿ ಸಣ್ಣ ಸಣ್ಣ ವಿಚಾರಕ್ಕೂ ಚಾಕು ಚೂರಿನೇ, ಸಣ್ಣ ಸಣ್ಣ ಹುಡುಗರು ಕೂಡ ಆ ಚಾಕು ಚೂರಿನೇ ಸಂಸ್ಕೃತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್. ಈಗ ಅದ್ರ ಬಗ್ಗೆ ಏನಾದರೂ ಸ್ವಲ್ಪ ಅವೇರ್ನೆಸ್ಸು, ಸ್ಟ್ರಿಕ್ಟ್ಲಿ ಏನಾದರೂ ಆ್ಯಕ್ಷನ್ ಏನಾದರೂ ಆಗ್ತದೆ?
ನೀವು ಕ್ರಮ ಕೈಗೊಂಡ್ರು ಸರ್.
ಚಿಕ್ಕ ಚಿಕ್ಕ ಹುಡುಗರು ಸಣ್ಣ ಸಣ್ಣ ಮಾತಿಗೂ ಕೂಡ ಚಾಕು ತೆಗೆಯೋದು, ಸ್ಟ್ಯಾಬಿಂಗ್ ಆಗೋದು, ಈ ಥರ ಆಗ್ತಾ ಇದೆ ಪದೇ ಪದೇ. ಭಾಳಷ್ಟು ಎಲ್ಲ ಜಗಳದಲ್ಲೂ ಕೂಡ ಸ್ಟ್ಯಾಬಿಂಗು, ಪ್ರತಿಯೊಂದು ಸಣ್ಣ ವಿಚಾರಕ್ಕೂ ಸ್ಟ್ಯಾಬಿಂಗು. ಸಣ್ಣ ಸಣ್ಣ ಹುಡುಗರು ಚಾಕು ಚೂರಿ ಇಟ್ಕೊಂಡು ಅಡ್ಡಾಡ್ತಾ ಇದ್ದಾರೆ ಬೆಳಗಾಂನಲ್ಲಿ ಅನ್ನೋದು. ನೀವು ಲಾಸ್ಟ್ ಟೈಮ್ ಒಂದು ಅವೇರ್ನೆಸ್ ಮಾಡಿದ್ರ, ಯಾರು ಸ್ಟ್ಯಾಬಿಂಗ್ ಇದು ಎವಿಡೆನ್ಸ್, ಇನ್ನು ವೆಪನ್ಸ್ ಯಾರು ಇಟ್ಕೊಂಡು ಅಡ್ಡಾಡ್ತಾರೆ ಅವ್ರನ್ನ ಹಿಡಿದು ಕೇಸ್, ಆಮೇಲೆ ನಿಂತು ಹೋಯ್ತು ಸರ್ ಅದು.
ಹೌದು ಹೌದು, ಹೋದ ವರ್ಷ ಈ ಪ್ರಾಬ್ಲಮ್ಗೆ ಬಗೆಹರಿಸಲಿಕ್ಕೆ ನಾವು ಆ್ಯಂಟಿ ಸ್ಟ್ಯಾಬಿಂಗ್ ಸ್ಕ್ವಾಡ್ ರಚನೆ ಮಾಡಿದ್ದೀವಿ. ಹೋದ ವರ್ಷ ಆರ್ಮ್ಸ್ ಆ್ಯಕ್ಟ್ನಲ್ಲಿ ಟೋಟಲ್ 34 ಕೇಸಸ್ ನಾವು ಬುಕ್ ಮಾಡಿದ್ದೀವಿ. ರ್ಯಾಂಡಮ್ ಚೆಕಿಂಗ್ನಲ್ಲಿ ಯಾರು ವೆಪನ್ ಜೊತೆಗೆ ಸಿಕ್ಕಿದ್ದಾರೆ. ಈ ವರ್ಷ ಮತ್ತೆ ಅದು ಸ್ಕ್ವಾಡ್ ಆ್ಯಕ್ಟಿವೇಟ್ ಮಾಡ್ತೀವಿ, ಹೆಚ್ಚಿನ ಪ್ರಮಾಣದಲ್ಲಿ ಇದು ಚೆಕಿಂಗ್ ಮಾಡ್ತೀವಿ. ಮಾಳಮಾರುತಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಲೇಡಿ ಒಂದು ದೂರು ನೀಡಿದ್ದಾರೆ. ಅವರ ಮನೆಯ ಒಳಗಡೆ ಯಾರು ಒಂದು ಹಿಡನ್ ಕ್ಯಾಮೆರಾ ಇಟ್ಕೊಂಡು ಅವರದ್ದು ಕೆಲವು ಪ್ರೈವೇಟ್ ಮೂಮೆಂಟ್ಸ್ ಕ್ಯಾಪ್ಚರ್ ಮಾಡಿ ಆ ವಿಡಿಯೋ ತೋರಿಸ್ಕೊಂಡು ಅವರಿಂದ 50 ಲಕ್ಷ ಹಣ ಬ್ಲ್ಯಾಕ್ಮೇಲ್ ಮಾಡಿಕೊಂಡು ಕೇಳೋಕ್ಕೆ ಅವ್ರಿಗೆ ಯಾರು ಕಾಲ್ ಮಾಡಿದರು. ಅವರು ತಕ್ಷಣವೇ ನಮ್ಮ ಪೊಲೀಸರಿಗೆ ಅಪ್ರೋಚ್ ಆಗಿದ್ದರು. ಆ ಮಾಹಿತಿ ಆಧಾರದ ಮೇಲೆ ನಮ್ಮ ಪೊಲೀಸ್ ಅಧಿಕಾರಿಗಳು ACP market Shri Santosh ಅವರ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ ಶ್ರೀ PI Gaddekar ಮತ್ತು ನಮ್ಮ ಕ್ರೈಮ್ ಸಿಬ್ಬಂದಿ ಇಮಿಡಿಯೇಟ್ಲಿ ಆ ಕಂಪ್ಲೇಂಟ್ ಬಂದ ಮೇಲೆ BNS 308, 77, 351 ಇದರಲ್ಲಿ ಮತ್ತು IT Act 66E, 67 ಮತ್ತು 67A Information Technology Act ಈ ಪ್ರಕಾರ ನಾವು FIR ದಾಖಲು ಮಾಡಿಸಿದ್ದೀವಿ. ಮತ್ತು ಅವರು ಎಲ್ಲಿ ಕಾಲ್ ಮಾಡ್ತಾಯಿದ್ರೆ ಅವರಿಗೆ ನಮ್ಮ ಪೊಲೀಸ್ ಹೇಳ್ದಂಗೆ ಅವರು ಆಯಿತು ನಾವು ದುಡ್ಡು ಕೊಡ್ತೀವಿ ಅಂತ ಹೇಳ್ಕೊಂಡು ಅವರಿಗೆ ನಮ್ಮ ಪೊಲೀಸ್ ಈ ಮೂರು ಆರೋಪಿಗೆ ದಸ್ತಗಿರಿ ಮಾಡಲು ಯಶಸ್ವಿಯಾಗಿದ್ದಾರೆ. ಈ ಮೂರು ಆರೋಪಿ ಇದ್ದಾರೆ. ಸಮೀರ್ ನಿಸಾರ್ ಅಹಮದ್ ಶೇಖ್ 32 ವರ್ಷ, ಅಬ್ದುಲ್ ರಶೀದ್ ನಜೀರ್ ಅಹಮದ್ ಮಕಾಂದಾರ್ 51 ವರ್ಷ ಮತ್ತು ಮೊಹಮ್ಮದ್ ದಿಲಾವರ್ ನಜೀರ್ ಅಹಮದ್ 43 ವರ್ಷ.
ಮತ್ತು ಅವರಿಂದ ಸಾಕಷ್ಟು ಡಿಜಿಟಲ್ ಮೊಬೈಲ್ ಆಗಲಿ, ಬಾಕಿ ಡಿವೈಸಸ್ ಆಗಲಿ, ಅದು ಕೂಡ ಜಪ್ತು ಮಾಡಲಾಗಿದೆ. ಮತ್ತು ಆ ಲೇಡಿ ಹೇಳ್ತಾಯಿದ್ರು, ಅದು ಎಲ್ಲ ಎವಿಡೆನ್ಸ್ ಕೂಡ ನಮಗೆ ಅದರಲ್ಲಿ ಸಿಕ್ಕಿದೆ. ನಾವು ಸಾರ್ವಜನಿಕರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಇದು ಹಿಡನ್ ಕ್ಯಾಮೆರಾ ಒಂದು ಈ ಸೊಸೈಟಿದು ರಿಯಾಲಿಟಿ ಆಗಿದೆ. ಇದರಲ್ಲಿ 6 ಹಿಡನ್ ಕ್ಯಾಮೆರಾ ಇವರು ಇ-ಕಾಮರ್ಸ್ ವೆಬ್ಸೈಟಿಂದ ಪರ್ಚೇಸ್ ಮಾಡಿದ್ದಾರೆ. ನಾನು ಆ ವಿಡಿಯೋ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಒಂದು ಲೈಟ್ ಬಲ್ಬ್ದು ಹೋಲ್ಡರ್ ಇರುತ್ತೆ, ಆ ಥರ ಇದೆ ಅದು. ಸೊ ಸಾರ್ವಜನಿಕರಿಗೆ ಗೊತ್ತಾಗಲ್ಲ ಇನ್ನು ಅಲ್ಲಿ ಒಂದು ಹಿಡನ್ ಕ್ಯಾಮೆರಾ ಇದೆ ಅಂತ. ನಮ್ಮವರಿಗೆ, ಪೊಲೀಸರಿಗೆ ಕೂಡ ಅದು ಹುಡುಕ್ಲಿಕ್ಕೆ ಸ್ವಲ್ಪ ಟೈಮ್ ಆಯಿತು. ಸೊ ಪಬ್ಲಿಕ್ ಪ್ಲೇಸಸ್ ಸ್ಪೆಷಲಿ ಹೋದರೆ ನಾವು ಸ್ವಲ್ಪ ಎಚ್ಚರದಲ್ಲಿ ಇರಬೇಕು ಈ ಥರದ ಅಫೆನ್ಸಸ್ ಅವಾಯ್ಡ್ ಮಾಡೋಕ್ಕೆ. ಮತ್ತು ಯಾವುದೇ ಕಾರಣಕ್ಕೆ ಈ ಥರ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರೆ ತಕ್ಷಣ ನೀವು ಪೊಲೀಸರಿಗೆ ಮಾಹಿತಿ ನೀಡಿ, ನಾವು ಅವ್ರ ಮೇಲೆ ಕಾನೂನು ರೀತ್ಯ ಕ್ರಮ ತಗೊಳ್ತೀವಿ.
ಸರ್, ಇದು ಒಂದೇ ಪ್ರಕರಣ ಮತ್ತೆ ಏನಾದರೂ ಇವರು ಇದೇ ರೀತಿ ಬೇರೆ ಬೇರೆ ಪ್ರಕರಣ ಮಾಡಿದ್ದಾರೆ ಸರ್?
ಈ ಮನೆಯೊಳಗೆ
ಮತ್ತೆ ಏನು ಉದ್ಯೋಗ ಮಾಡ್ಕೊಂಡಿದ್ದಾರೆ ಅವರು?
ಇದು ಇವರದು ಈಗ ನಾವು ಮೊಬೈಲ್ ಸಿಕ್ಕಿದೆ ನಮಗೆ, ಇದು ಫಾರೆನ್ಸಿಕ್ ಅನಾಲಿಸಿಸ್ ಮಾಡ್ತೀವಿ. ಮತ್ತು ಬೇರೆ ಏನಾದರೂ ವಿಡಿಯೋ ಇದೆಯಾ, ಇವರದು ಕಾಲ್ ರೆಕಾರ್ಡ್ ಕೂಡ ನೋಡ್ತೀವಿ ನಾವು. ಇನ್ನೂ ವಿಕ್ಟಿಮ್ಸ್ ಇದ್ದರೆ ನಾವು ಪತ್ತೆ ಮಾಡ್ತೀವಿ.
ಅವ್ರ ಪರಿಚಯಸ್ಥರ ಸರ್? ಅವರು ಮನೆಯೊಳಗೆ ಹೋಗಿ ಇನ್ಸ್ಟಾಲ್
ಮನೆ ಒಳಗೆ ಹೋಗಿ
ಅವ್ರ ಮನೆಯೊಳಗೆ ಹೆಂಗ್ ಇಟ್ರು
ಅವ್ರ
ಹಾಂ,
ಸರ್ ಅವ್ರು?
ಪರಿಚಯಸ್ಥರ.
ಇದರಲ್ಲಿ ಏನಿದೆ, ಕೆಲವರಿಗೆ ಒಂದು ಕೆಟ್ಟ ಅಭ್ಯಾಸ ಇರುತ್ತೆ, ಮನೆ ಲಾಕ್ ಮಾಡ್ತಾರೆ, ಚಾಬಿ ಅಲ್ಲಿ ಇಟ್ಕೋತಾರೆ.
ಅಲ್ಲ, ಅವ್ರನ್ನೇ ಯಾಕೆ ಟಾರ್ಗೆಟ್ ಮಾಡಿ?
ಅವರಿಗೆ ಇದರಲ್ಲಿ ಆ ಲೇಡಿದು ಯಾರು ಪರಿಚಯದವರು ಇದ್ದಾರೆ ಅವರಿಂದ ಈ ಮಾಹಿತಿ ಇವರಿಗೆ ಲೀಕ್ ಆಗಿದೆ. ಅದು ಪ್ಲ್ಯಾನ್ ಮಾಡಿಕೊಂಡು ಅವರ ಮನೆ ಚಾವಿ ತೋಟ ತಗೊಂಡು they have planted that hidden camera ಆ ರೂಮ್ನಲ್ಲಿ, ಮತ್ತೆ ಮನೆ ಲಾಕ್ ಮಾಡಿದ್ದಾರೆ.
ಆ ಪರಿಚಯ ಅಂತ ಸಂಬಂಧಿಕರು ನಾನು ಅಲ್ಲಿ ಕೆಲಸ ಮಾಡೋಣ ಮನೇಲಿ
ಕೆಲಸ ಆ ಲೇಡಿದು ಐಡೆಂಟಿಟಿ ಪ್ರೊಟೆಕ್ಟ್ ಮಾಡೋಕ್ಕೆ ನಾವು ಜಾಸ್ತಿ ಅದ್ರ ಬಗ್ಗೆ ಮಾಹಿತಿ ಹೇಳ್ತಾ ಇಲ್ಲ,
ಅವ್ರು ಬೇಡ, ಇದು ಬೇಡ ಸರ್. ಅಟ್ಲೀಸ್ಟ್ ಯಾವ ಇಲಾಖೆ ಅಂತ ಗೌರ್ಮೆಂಟ್ ಎಂಪ್ಲಾಯಿ ಯಾರು?
ಅದು ನಾವು ಐಡೆಂಟಿಟಿ ರಿವೀಲ್ ಮಾಡಲ್ಲ.
ಅಂದ್ರೆ ಅವ್ರು ಮೂರೇ ಜನ ಇಲ್ಲ, ಅವ್ರ ಜೊತೆ ಅವ್ರು ಸಂಬಂಧಪಟ್ಟವ್ರು ಇದಾರೆ ನನಗೆ.
ಈಗ ಇದರಲ್ಲಿ ಇವರದು ಇಂಟ್ರಾಗೇಷನ್ ಮಾಡಿಕೊಂಡು ಇವರ ಕಾಲ್ ಯಾರ್ಯಾರ ಜೊತೆಗೆ ಆಗಿದೆ, ಈಗ ಇವರು ಮೇನ್ ಆರೋಪಿ ದಸ್ತಗಿ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು ಅದು ಗೊತ್ತಾಗಿದೆ. ಇನ್ನೂ ಯಾರು ಇದರಲ್ಲಿ ಪಾತ್ರ ಮಾಡಿದ್ದಾರೆ ಅವರು ಕೂಡ ನಾವು ಮುಂದಿನ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ.
ಇವ್ರ ಕೆಲಸ ಏನು ಸರ್? ಇವ್ರು ಏನು ಕೆಲಸ ಮಾಡ್ತಿದ್ರು ಆರೋಪಿ?
ಇದರಲ್ಲಿ
ಯಾವ ಸರ್ ಮಕಾಂದ್ರ?
ಒಬ್ಬ ಮಾಹಿತಿ ಹಕ್ಕು ಕಾರ್ಯಕರ್ತರು ಇದ್ದಾರೆ. ಈ ಆರೋಪಿ ನಂಬರ್ 1 ಎಲ್ಲ ಗೋಕಾಕ್ದವರು ಇದ್ದಾರೆ. ಅವರು ಒಬ್ಬ ಮಾಹಿತಿ ಹಕ್ಕು ಕಾರ್ಯಕರ್ತ. ಎಲ್ಲ ಡೀಟೇಲ್ ನಿಮಗೆ ಪ್ರೆಸ್ ನೋಟ್ನಲ್ಲಿ ನಾನು ಎಲ್ಲ ಶೇರ್ ಮಾಡ್ತಾಯಿದ್ದೀನಿ.
ವರ್ಷ
ಇವರ ಫೋಟೋ ಕೂಡ ನಿಮಗೆ ಶೇರ್ ಮಾಡ್ತೀನಿ.
ಅವನು ವರ್ಷಕ್ಕೆ ತೊಂದರೆ ಅವ್ರಿಗೆ ಇನ್ಫಾರ್ಮ್ ಮಾಡಿದವನು ಅರೆಸ್ಟ್ ಮಾಡಿದ್ರು.
ಹಾಂ, Will take, ಅದು ಕೂಡ ಮಾಡ್ತೀವಿ. ಈಗ ಈ ಫಸ್ಟ್ ಇವರು ಸಿಕ್ಕಿದ್ದಾರೆ.
ಸರ್
ಸರ್, ಇವರು ಒಬ್ಬರಿಗೆ ಮಾಡಿದಾರ ಅಥವಾ ಬೇರೆ ಬೇರೆ ಯಾರಿಗಾದ್ರೂ ಮಾಡಿದಾರ ಸರ್?
ಅದು ಮೊಬೈಲ್ ಅನಾಲಿಸಿಸ್ ಆದಮೇಲೆ ಗೊತ್ತಾಗ್ತದೆ.
ಸರ್, ಇವರೇ ಶೂಟಿಂಗ್ ಮಾಡಿಕೊಂಡು ಇವರೇ ಬ್ಲ್ಯಾಕ್ ಮೇಲ್, ಇವರೇ ಆರೋಪಿಗಳು, ಇವರೇ ಶೂಟಿಂಗ್ ಮಾಡಿ ಇವರೇ ಬ್ಲ್ಯಾಕ್ ಮೇಲ್ ಮಾಡಿ.
ಹೌದು. ಮತ್ತು ಆ ಚಾವಿಯಲ್ಲಿ ಇಟ್ಕೋತಾರೆ ಅಂದ್ರೆ ಆ ಲೇಡಿದು ಒಂದು ಕುಲೀಗ್ ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಸೊ ಈ ಮನೆ ಹೊರಗಡೆನೆ ಚಾವಿ ಇಟ್ಕೊಳ್ಳೋದು ಏನು ಅಭ್ಯಾಸ ಇದೆ, ದಯವಿಟ್ಟು ಅದು ಮಾಡಬೇಡಿ. ಸಾರ್ವಜನಿಕರಿಗೆ ರಿಕ್ವೆಸ್ಟ್ ಇದೆ. ಮನೆಗೆ
ಸರ್, ಈಗ ಈ ಟೆಕ್ನಾಲಜಿ ಇದ್ರೊಳಗೆ ಅಂದರೆ ಪ್ರೈವೇಸಿ ಇದನ್ನೆಲ್ಲ ಈ ಥರ ಬಲ್ಬಲ್ಲಿ ಅಲ್ಲಿ ಇಲ್ಲಿ ಕ್ಯಾಮ್ರಾಗಳನ್ನು ಫಿಕ್ಸ್ ಮಾಡಿ ಅನ್ನುವಂಥದ್ದು. ಸೊ ಜನರಿಗೆ ಏನು ಸರ್ ಒಂದು ಅವೇರ್ನೆಸ್?
ಎಸ್ಪೆಷಲಿ ಹೋಟೆಲ್ಸ್ಗಳಲ್ಲಿ ಹೋಗಿದ್ದಾಗ ವಾಶ್ರೂಮ್ಸ್ನಲ್ಲಿ we should be alert. There is no guarantee that ಅಲ್ಲಿ ಹಿಡನ್ ಕ್ಯಾಮೆರಾ ಇಲ್ಲ ಅಂತ. ಸೊ ಸ್ವಲ್ಪ ಅಲರ್ಟ್ ಇರಬೇಕು ನಾವು ಅಷ್ಟೇ.
ಸೊ ಇದನ್ನು ಬಳಕೆ ಮಾಡೋರಿಗೆ ಏನು ಎಚ್ಚರಿಕೆ ಕೊಡ್ತೀರಿ ಸರ್? ಇದನ್ನ ಮಿಸ್ ಇದನ್ನ ಮಾಡಿಕೊಂಡು ಎಲ್ಲಿ ಬೇಕಾದಲ್ಲಿ ಇಟ್ಕೊಳ್ಳೋದು,
ಹಾಂ, ಎನಿಬಡಿ ಇವನ್ ಫನ್ಗೋಸ್ಕರ ಕೂಡ ಯಾರು ಟೀಸ್ ಮಾಡೋಕ್ಕೆ ಕೂಡ ಬಳಸಿದರೆ ಅದು it is an offence. Invasion of privacy 66E ಇದೆ. Transmission of sexually explicit content 67 ಮತ್ತು 67A information technology ಆ್ಯಕ್ಟ್ನಲ್ಲಿ offence ಇದೆ. ಯಾರು ಇದು ಮಾಡ್ತಾ ಇದ್ದಾರೆ, they have to face the law.
ಈಗ ಶಾಪ್ದವ್ರು ಕೂಡ ಮಾರ್ತಿರ್ತಾರೆ ಸರ್, ಅವ್ರ ಮೇಲೆ ಏನು ಕ್ರಮ ಆಗುತ್ತೆ
ಶಾಪ್ದವ್ರು ಇದನ್ನ ಇಂಥವೆಲ್ಲ ಮಾರಾಟ ಮಾಡೋರು.
See, it is a product. ನೀವು ಶಾಪ್ನಲ್ಲಿ ನಮಗೆ ಆಫೀಷಿಯಲಿ ಬ್ಯಾನ್ ಮಾಡೋಕ್ಕೆ ಆಗಲ್ಲ. It's a product. ಯಾರು ಏನಕ್ಕೆ ಬಳಸ್ತಾ ಇದ್ದಾರೆ, ಆನ್ಲೈನ್ನಲ್ಲಿ ಸಿಗ್ತಾ ಇದೆ. ಸೊ ಮ್ಯಾನುಫ್ಯಾಕ್ಚರಿಂಗ್ ತೋ ನಮಗೇನು manufacturing sale we cannot prevent because it has so many applications.
Sir, ಈ ಥರ ಹೋಲ್ಡರ್ನಲ್ಲಿಟ್ಟು ಶೂಟಿಂಗ್ ಮಾಡಿ ಈ ಥರ ಮೊದಲು ಏನಾದರೂ ಮತ್ತೆ ಬೇರೆ ಬೇರೆದವ್ರಿಗೆ ಶೂಟಿಂಗ್ ಮಾಡಿದಾರಾ ಬ್ಲ್ಯಾಕ್ ಮೇಲ್?
ಏನ್ ದಂಧೆ ಮಾಡ್ಕೊಂಡಿದ್ದಾರೆ ಸರ್?
ಅದು will further ಇನ್ವೆಸ್ಟಿಗೇಷನಲ್ಲಿ ಪತ್ತೆ ಮಾಡ್ತೀವಿ. ಇವರದು ಫುಲ್ ಡೀಟೇಲ್ಸ್ ಮತ್ತು ಫೋಟೋ ನಾನು ಇದು ಪ್ರೆಸ್ ನೋಟ್ನಲ್ಲಿ ಈಗ ಹಾಕ್ತಾ ಇದ್ದೀನಿ. ರೈಟ್.
ಸರ್? Kolhapur sir, one way.
ಹಾಂ, ಬೆಳಗಾವಿ ನಗರದಲ್ಲಿ ನಾವು ಟ್ರಾಫಿಕ್ ಸಂಚಾರ ವ್ಯವಸ್ಥೆ ಸುರಳಿತ ಮಾಡೋದು ವಿಚಾರದಲ್ಲಿ ಸಾಕಷ್ಟು ಕ್ರಮ ಜರುಗಿಸ್ತಾ ಇದ್ದೀವಿ. ಈಗಾಗಲೇ private buses, long distance buses ಏನಿವೆ ಅವರಿಗೆ ನಾವು ಧರ್ಮನಾಥ್ ಸರ್ಕಲ್ ಹತ್ತಿರ ಮತ್ತು ಭರತೇಶ್ ಕಾಲೇಜ್ ಎದುರುಗಡೆ ಇರೋದು ಪ್ರೈವೇಟ್ ಪಾರ್ಕಿಂಗ್ ಅಲ್ಲಿ ಶಿಫ್ಟ್ ಮಾಡೋಕ್ಕೆ ರಿಕ್ವೆಸ್ಟ್ ಮಾಡಿದೆ. ಅವರು ಅದಕ್ಕೆ ಒಪ್ಪಿದ್ದಾರೆ. ಅದರಿಂದ ಸಿಟಿ ಒಳಗಡೆ ದೊಡ್ಡ ದೊಡ್ಡ ಬಸ್ಸಸ್ ಬರೋದು, ಪಿಕಪ್ ಪಾಯಿಂಟ್ ಮಾಡೋದು ಅದು ಸ್ವಲ್ಪ ಅವಾಯ್ಡ್ ಆಗಿದೆ. ಟ್ರಕ್ಸ್ಗೋಸ್ಕರ ಬೆಳಗ್ಗೆ 7 ಗಂಟೆಯಿಂದ 11 ಗಂಟೆವರೆಗೆ ಮತ್ತು ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ಹೆವಿ ವೆಹಿಕಲ್ಸ್ಗೆ ನಾವು ಬ್ಯಾನ್ ಮಾಡಿದ್ದೀವಿ. ದಿನ 15-20 ಗಾಡಿಗಳ ಮೇಲೆ ವಯಲೇಷನ್ ಯಾರು ಮಾಡ್ತಾಯಿದ್ದಾರೆ ಅವ್ರ ಮೇಲೆ ಕೇಸಸ್ ಹಾಕ್ತಾ ಇದ್ದೀವಿ.
ಅದರಿಂದ ಸ್ವಲ್ಪ ಸುಗಮ ಸಂಚಾರಕ್ಕೆ ನಮಗೆ ಅನುಕೂಲ ಆಗ್ತಾ ಇದೆ. ನಮ್ಮ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ನಾವು ಬ್ಯಾರಿಕೇಡ್ಸ್ ಹಾಕಿದ್ದೀವಿ. ಅದರಿಂದ ಲೇನ್ ಡಿಸಿಪ್ಲಿನ್ ಜಾರಿಯಾಗಿದೆ. ಮತ್ತು ಆ ಫಾರೆಸ್ಟ್ ಆಫೀಸ್ ಎದುರುಗಡೆ ಏನು ಜಾಗ ಇತ್ತು, ಅಲ್ಲಿ ನೋ ಪಾರ್ಕಿಂಗ್ ಮಾಡಿದ್ದೀವಿ. ಅದರಿಂದ ಆ ರೋಡ್ ಸ್ವಲ್ಪ ಇದು ಅಲ್ಲಿ ಆಗ್ತಾ ಇರೋದು ಮೂವ್ಮೆಂಟ್ ಬಹಳ ಸ್ಮೂತ್ ಆಗಿದೆ. ಆ ಏರಿಯಾದಲ್ಲಿ ಸಾಕಷ್ಟು ಮಾರ್ಕೆಟ್ ಇರೋದ್ರಿಂದ ಪಾರ್ಕಿಂಗ್ ಒಂದು ದೊಡ್ಡದು ಸಮಸ್ಯೆ ಇದೆ. ಹೊಸ ಸಿಟಿ ಬಸ್ ಸ್ಟ್ಯಾಂಡ್ ಏನು ಬಂದಿದೆ, ಅದರ ಬೇಸ್ಮೆಂಟ್ನಲ್ಲಿ ದೊಡ್ಡದು ಪಾರ್ಕಿಂಗ್ ವ್ಯವಸ್ಥೆ ಇದೆ. ನಾವು ಅವರ MD ಅವರಿಗೆ ನಾವು ರಿಕ್ವೆಸ್ಟ್ ಮಾಡಿದಾಗ ಅವರು ಒಪ್ಪಿದ್ದಾರೆ. ಈಗ ಅಲ್ಲಿ ಬಾಡಿಗೆ ಪೂರ್ತಿ ದಿನ ಪಾರ್ಕಿಂಗ್ ಮಾಡಿದರೆ ಬರೀ 10 ರೂಪಾಯಿ ಬಾಡಿಗೆ ಇದೆ. ಸೊ ಅಲ್ಲಿ ಹೋಗುವವರು ಎಸ್ಪೆಷಲಿ ಫೋರ್ ವೀಲರ್ ಅವರು ಯಾರಿದ್ದಾರೆ ಅವರಿಗೆ ನಮ್ಮದು ಕೋರಿಕೆ ಇದೆ, ದಯವಿಟ್ಟು ಆ ಸಿಟಿ ಬಸ್ ಸ್ಟ್ಯಾಂಡ್ ಬೇಸ್ಮೆಂಟಲ್ಲಿ ಪಾರ್ಕಿಂಗ್ ಮಾಡಿ. ಭಾಳ ಚೀಪ್ ಇದೆ ಅಲ್ಲಿ ಪಾರ್ಕಿಂಗ್. ಅದು ಮಾಡಿಕೊಂಡು ನೀವು ನಡ್ಕೊಂಡು ಮಾರ್ಕೆಟ್ಗೆ ಹೋಗ್ಬೋದು. ಪೆಡೆಸ್ಟ್ರಿಯನ್ಗೋಸ್ಕರ ಅಲ್ಲಿ ಓಪನಿಂಗ್, ಎರಡು ಓಪನಿಂಗ್ ನಾವು ಅಲ್ಲಿ ಬ್ಯಾರಿಕೇಡ್ನಲ್ಲಿ ಕೊಟ್ಟಿದ್ದೀವಿ. ಬರೋ ದಿನಗಳಲ್ಲಿ ನಮ್ಮ ಬೆಳಗಾವಿ ನಗರದಲ್ಲಿ ನಾವು ಸಾಕಷ್ಟು ಕಡೆ ಒನ್ ವೇ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಮತ್ತು ಈ ಥರ ಬ್ಯಾರಿಕೇಡಿಂದ ಲೇನ್ ಡಿಸಿಪ್ಲಿನ್ ತರೋದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನಮ್ಮ ನಗರದಲ್ಲಿ ಸುಗಮ ಸಂಚಾರ ವ್ಯವಸ್ಥೆ ಆಗಬೇಕು. ಅದು ಬರೀ ಪೊಲೀಸ್ ಕೈಯಿಂದ ಆಗಲ್ಲ, ಎಲ್ಲ ಸಾರ್ವಜನಿಕರು ನಿಮ್ಮ ಸಹಕಾರ ನಮಗೆ ನೀಡಬೇಕು. ಎಲ್ಲಿ ನಾವು ಪಾರ್ಕಿಂಗ್ ಹೇಳ್ತೀವಿ ಅಲ್ಲಿ ಪಾರ್ಕಿಂಗ್ ಮಾಡಿ, ಎಲ್ಲಿ ನೋ ಪಾರ್ಕಿಂಗ್ ಹೇಳ್ತೀವಿ ಅಲ್ಲಿ ದಯವಿಟ್ಟು ಪಾರ್ಕಿಂಗ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ನಮಗೆ ಲೇನ್ ಡಿಸಿಪ್ಲಿನ್ ಮೇಂಟೈನ್ ಮಾಡಿಕೊಂಡು ದಯವಿಟ್ಟು ನಮ್ಮ ಜೊತೆಗೆ ಸಹಕರಿಸಿ. ಕೊಲ್ಹಾಪುರ ಸರ್ಕಲ್ನಲ್ಲಿ ನಾವು ಅಲ್ಲಿ ಇರುವುದು ವ್ಯಾಪಾರಸ್ಥರ ಜೊತೆಗೆ ಮಾತಾಡಿಕೊಂಡು ಬರೋ ದಿನಗಳಲ್ಲಿ ಒನ್ ವೇ ಮತ್ತು ಸಾರಿ ಆಡ್ ಇವನ್ ಪಾರ್ಕಿಂಗ್ಗೆ ವ್ಯವಸ್ಥೆ ಮಾಡೋಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಯಾವಾಗಲೂ ಜಾಮ್ ಆಗ್ತಾ ಇದೆ. ಅದು ಕೂಡ ಸ್ಲೋಲಿ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. ಅಲ್ಲಿ ಪಕ್ಕದಲ್ಲಿ ಯಾವುದೇ ಒಂದು ಪ್ರೈವೇಟ್ ಪಾರ್ಕಿಂಗ್ ಜಾಗ ಹುಡುಕ್ತಾ ಇದ್ದೀವಿ. ಅದು ಆಯಿತು. ಅದಾದಮೇಲೆ ಅಲ್ಟರ್ನೇಟ್ ಆಡ್ ಇವನ್ ಪಾರ್ಕಿಂಗ್ಗೆ ನಾವು ವ್ಯವಸ್ಥೆ ಮಾಡ್ತೀವಿ.